ಸಾರ್ವಜನಿಕರ ಅಹವಾಲುಗಳಿಗೆ ನ್ಯಾಯಾಂಗ ಇಲಾಖೆ ಭದ್ರಗೊಳ್ಳಲು ಸಕ್ರಿಯವಾಗಿ ವಕೀಲರು ಮುಂದಾಗಬೇಕು. ಕಾನೂನು ಪ್ರೋತ್ಸಾಹಿಸುವ ಜವಾಬ್ದಾರಿ ವಕೀಲರ ಮೇಲಿದೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶ ಸಮೀರ್ ಪಿ ನಂದ್ಯಾಲ್ ಚಳ್ಳಕೆರೆಯಲ್ಲಿ ಹೇಳಿದರು. ಹೌದು, ಅವರು ಚಳ್ಳಕೆರೆ ನಗರದ ಸೋಮಗುದ್ದು ರಸ್ತೆಯಲ್ಲಿರುವ ನ್ಯಾಯಾಲಯದ ಆವರಣದಲ್ಲಿ ವಕೀಲರ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಸಮಾಜದ ಜ್ವಲಂತ ಸಮಸ್ಯೆಗಳ ನಿವಾರಣೆಗೆ ಮುಖ್ಯ ಪಾತ್ರ ವಹಿಸಬೇಕು, ಸಾಮಾಜಿಕ ಜವಾಬ್ದಾರಿ ಅರಿತು ಕೆಲಸವನ್ನ ಮಾಡಬೇಕಂತ ಹೇಳಿದರು. ಈ ವೇಳೆ ಉತ್ತಮ ಸೇವೆ ಸಲ್ಲಿಸಿದ ಹನ್ನೆರಡು ವಕೀಲರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಈ ವೇಳೆ ಪ್ರಧಾನಿ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶ H R Hema, tahsildar N Pasha, B Palaiah, M Siddaraju, N Ramakrishna, T Rudraiah, ಕಾರ್ಯಕಾರಿ ಸಮಿತಿ ಸದಸ್ಯರು, ಮಾಜಿ ಅಧ್ಯಕ್ಷ ಅಶ್ವಥ್ ನಾಯ್ಕ್, ಕುಮಾರ್ ಜೆ ಹಾಗೂ ಹಲವು ವಕೀಲರು ಉಪಸ್ಥಿತರಿದ್ದರು. Mounesh Achar, N K S T V four, Challakere.
ನಮ್ಮ ನಾರ್ಮ್ಸ್ ಇರ್ತವೆ, ಆ ನಾರ್ಮ್ಸ್ ಕೂಡ ಯಾವಾಗೂ ಕೂಡ ತೊಂದರೆ ಆಗಿಲ್ಲ. ನಾವು ಸತತವಾಗಿ ನಮ್ಮ ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ಸೊ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಈಗ ಜುಡಿಷಿಯರಿ ಜುಡಿಷಿಯರಿ ಅಂತ ಹೇಳಿದ್ರೆ ಜಡ್ಜಸ್, ಅಡ್ವೊಕೇಟ್ಸ್ ಮತ್ತು ಸ್ಟಾಫ್ ಎಲ್ಲರೂ ಕೂಡ ಬರ್ತಾರೆ. ಸೇ ಜುಡಿಷಿಯರಿ, ಈ ಮೂರು ಇನ್ಕ್ಲೂಡ್ ಆಗಿ ಹೇಳ್ತಾರೆ. ನಾನು ಯಾರಿಗೂ ಹೀಗೆ ವೈಯಕ್ತಿಕ ಜಡ್ಜಸ್ಗೆ ಆಗಲಿ ವಕೀಲರಿಗೆ ಆಗಲಿ ಅಂತ ಹೇಳ್ತಾ ಇಲ್ಲ. ಸೊ ಒಂದು ಕಾಮನ್ ಬ್ಲೇಮ್ ನಮ್ಮಲ್ಲಿ ಏನಂತ ಹೇಳಿದ್ರೆ, ಡಿಲೇ ಆಗುತ್ತೆ ಅಂತ ಬ್ಲೇಮ್ ಇದೆ. ಸೊ ಅದಕ್ಕೆ ನಾವು ನಮ್ಮ ಕಡೆಯಿಂದ ಏನ್ ಮಾಡ್ಬೋದು ಅಂತ ಒಂದ್ ಸ್ವಲ್ಪ ಯೋಚನೆ ಮಾಡೋಣಂತೆ. ಮೊದಲನೇದಾಗಿ ಏನ್ ಹೇಳ್ಬೇಕಂತ ಹೇಳಿದ್ರೆ, ಈಗ ಒಂದು ಕುಟುಂಬ ಅಂತ ಹೇಳಿದ್ರೆ ಆ ಕುಟುಂಬದಲ್ಲಿ ಒಂದು ನಾಲ್ಕು ಮೆಂಬರ್, ಐದು ಮೆಂಬರ್ಸ್ ಇದ್ದಾರೆ ಅಂದ್ರೂ ಕೂಡ ಒಂದಿಲ್ಲ ಒಂದು ಲೀಗಲ್ ಸಮಸ್ಯೆ ಎಲ್ಲ ಮನೇಲಿ ಇದ್ದೇ ಇರುತ್ತೆ. ಬಹುಶಃ ಅದಕ್ಕೆ ಎಲ್ಲರೂ ಒಪ್ತೀರಾ ಅಂತ ಅನ್ಸುತ್ತೆ, ಹೌದಾ? ಯಾರ ಮನೆಯಲ್ಲೂ ಕೂಡ ಲೀಗಲ್ ಪ್ರಾಬ್ಲಮ್ ಇಲ್ದೇನೆ ಯಾವ ಮನೆ ಇಲ್ಲ. ಈಗ ಹೆಲ್ತ್ ಪ್ರಾಬ್ಲಮ್ ಹೇಗಿದೆ ಹಾಗೆ ಲೀಗಲ್ ಪ್ರಾಬ್ಲಮ್ ಇದ್ದೇ ಇರುತ್ತೆ, ಹೌದಾ? ಸೊ ನಮ್ಮ ಪೆಂಡೆನ್ಸಿ ಎಷ್ಟಿದೆ ಅಂತ ಹೇಳ್ತಾರೆ ಈಗ ಆಸ್ ಆನ್ ಟುಡೇ ನಮ್ಮ ಇಂಡಿಯಾದಲ್ಲಿ ಪೆಂಡೆನ್ಸಿ ಎಷ್ಟಿದೆ ಅಂತ ಹೇಳ್ತಾರೆ? ಐದು ಕೋಟಿ ಅಂತ ಹೇಳ್ತಾರೆ, ಕರೆಕ್ಟಾ? ಸೊ ಐದು ಕೋಟಿ ಐದು ಕೋಟಿ ಕೇಸಲ್ಲಿ ಪ್ಲೇಂಟಿಫ್ ಡಿಫೆಂಡೆಂಟು ಹಿಡ್ಕೊಂಡು ಡಬಲ್ ಮಾಡ್ರಿ ಅದನ್ನ. ಎಷ್ಟು ಜನ ಇನ್ವಾಲ್ವ್ ಇದ್ದಾರೆ ಆ ಕೇಸಲ್ಲಿ? ಹತ್ತು ಕೋಟಿ ಅಂತ ಅನ್ಕೊಳ್ಳೋಣ ಆವರೇಜ್. ಇಲ್ಲ, ಇನ್ನೊಂದು ನಾಲ್ಕು ಜನ ಅಕ್ಯೂಸ್ಗಳು ನಾಲ್ಕು ಜನ ಇದ್ದಾರೆ ಅಂತ ಹೇಳಿ ನಾಲ್ಕು ಪಟ್ಟು ಮಾಡಿ ಅದ್ರದ್ದು ಎಷ್ಟಾಯ್ತು? ಇಪ್ಪತ್ತು ಕೋಟಿ ಜನ ಇನ್ವಾಲ್ವ್ ಆಯ್ತು ಆ ಕೇಸಲ್ಲಿ, ಕರೆಕ್ಟಾ? ನಮ್ಮ ಜನಸಂಖ್ಯೆ ಎಷ್ಟಿದೆ? ನೂರ ನಲವತ್ತೈದು ಕೋಟಿ ಮಟ್ಟ ಆಗಿದೆ ಈಗ. ನೂರ ಐವತ್ತು ಕೋಟಿ ಜನದಲ್ಲಿ ಕೋರ್ಟಿಗೆ ಬರೋ ಜನ ಎಷ್ಟು? ಕೋರ್ಟಲ್ಲಿ ಕೇಸ್ ಇರೋದು ಎಷ್ಟು? ಅಂದ್ರೆ ಬೇರೆ ಯಾರು ಪ್ರಾಬ್ಲಮ್ಸೇ ಇಲ್ವಾ? ಬೇರೆ ಎಷ್ಟು ಕೋಟಿ ಜನ? ನೂರ ಇಪ್ಪತ್ತೈದು ಕೋಟಿ ಜನಕ್ಕೆ ಪ್ರಾಬ್ಲಮ್ಸೇ ಇಲ್ವಾ? ಅವ್ರೆಲ್ಲ ಎಲ್ಲಿ ಹೋಗ್ತಿದ್ದಾರೆ? ಕೋರ್ಟ್ಗೆ ಯಾಕೆ ಬರ್ತಾ ಇಲ್ಲ ಅವರು?
ಅದರ್ವೈಸ್ ಮೀನ್ಸ್ ನ ಹುಡ್ಕೊಂಡಿದ್ದಾರೆ, ಹೌದಾ? ಅದು ಅದರ್ವೈಸ್ ಮೀನ್ಸ್ ಹುಡ್ಕೊಳ್ಳೋಕೆ ಮೇ ಬಿ ನಾವೇ ಕಾರಣಕರ್ತರು ಅಂತ ಅನ್ಸುತ್ತಲ್ವಾ? ಅವರೆಲ್ಲರೂ ಕೋರ್ಟಿಗೆ ಬಂದ್ರೆ ಕೋರ್ಟ್ ಅಲ್ಲಿ ಎಷ್ಟು ಕೇಸ್ ಆಗ್ಬೋದು, ಅಡ್ವೊಕೇಟ್ಸ್ ಎಷ್ಟು ಕೇಸ್ ಆಗ್ಬೋದು ಹೇಳಿ? ಅವರೆಲ್ಲ ಬರ್ತಾನೆ ಇಲ್ಲ ಕೋರ್ಟಿಗೆ, ಯಾಕಂದ್ರೆ ಮೇ ಬಿ ಅವ್ರ ನಂಬಿಕೆ ಇಲ್ಲ ಅಂತ ಅನ್ಸುತ್ತೆ. ಹರೀಶ್ ಕುಮಾರ್ ಸಾಹೇಬ್ರು ಅವ್ರು ಹೇಳ್ತಾ ಇದ್ರು, ಕೋರ್ಟಿಗೆ ಜನ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ನ್ಯಾಯಾಂಗ ಮೇಲೆ ನಂಬಿಕೆ ಇರೋದಕ್ಕೆ ಬರ್ತಾ ಇರೋದು. ಸೊ ಅದೇನ್ ಜಾಸ್ತಿ ಕೇಸಸ್ ಆಗ್ತಿದೆ ಅಂತ ಹೇಳಿ ಅದ್ರಲ್ಲಿ ಬೇಜಾರಾಗುವಂಥದ್ದು ಏನು ವಿಚಾರ ಇಲ್ಲ ಅಂತ ಹೇಳ್ತಾರೆ. ಅದು ಅವ್ರು ಹೇಳಿದ ಮಾತು ಬಹಳ ಸತ್ಯ, ಅರ್ಥಪೂರ್ಣ ಮಾತು ಅದು. ನಾವು ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ನಮ್ಮ ಕೇಸಸ್ನ ಬೇಗ ಬೇಗ ನಾವು ವಿಲೇವಾರಿ ಮಾಡಿದ್ರೆ ಏನಾಗುತ್ತೆ, ಇನ್ನೂ ಕೇಸಸ್ ಹೆಚ್ಚಿಗೆ ಬರುತ್ತೆ. ಸೊ ಒಂದು ಇಂಗ್ಲಿಷ್ ಒಂದು ಸೇಯಿಂಗ್ ಹೇಳ್ತಾರೆ advocates related, if you move won't make a space for new file in your office, you won't get a new file ಅಂತ ಹೇಳ್ತಾರೆ. ಸೊ ಹಳೆ ಕೇಸನ್ನ ನಿಕಾಲಿ ಮಾಡಿ ಹೊಸ ಕೇಸ್ ಅಲ್ಲಿ ಇಡ್ಲಿಕ್ಕೆ, ಫೈಲ್ ಇಡ್ಲಿಕ್ಕೆ ಜಾಗ ನೀವು ಮಾಡದೆ ಹೊರತು ಹೊಸ ಕೇಸ್ ಬರಲ್ಲ ಅಂತ ಹೇಳ್ತಾರೆ. ಅದು ಒಂದು ನಾವು ಗಮನದಲ್ಲಿಟ್ಕೊಂಡು ಅದಕ್ಕೆ ನಾವು ಬರೀ ತಮ್ದಷ್ಟೇ ಅಲ್ಲ, ನಮ್ದು ಎಫರ್ಟ್ಸ್ ಬೇಕು ಅದಕ್ಕೆ. Let there be a conjoint efforts from both both the ends. ನಾವು ಕೂಡ ಅಷ್ಟೇ ಪ್ರಯತ್ನ ಮಾಡ್ತೇವೆ, ನೀವು ಕೂಡ ಅಷ್ಟೇ ಪ್ರಯತ್ನ ಮಾಡಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈಗ ಇನ್ನೊಂದೇನಂದ್ರೆ, ಜೂನಿಯರ್ಸ್ ಪರವಾಗಿ ಒಂದು ಸೀನಿಯರ್ಸ್ ಒಂದು ರಿಕ್ವೆಸ್ಟ್. ಸೊ ನಾವು ಸಾಕಷ್ಟು ಈಗ ಲಾಯರ್ಸ್ ಆಗ್ತಾರೆ, ಅಡ್ವೊಕೇಟ್ಸ್ ಆಗೋದು ಕಡಿಮೆ ಆಗ್ತಿದ್ದಾರೆ, ಹೌದಾ? ನೀವು ಪ್ರತಿ ಸತಿ ನೋಡಿದ್ರೆ ಪಾಸ್ ಔಟ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಇಲ್ಲಿ ಬರೋದು ಎಷ್ಟು ಜನ ಬರ್ತಾರೆ, ಮೇ ಬಿ ಸೀನಿಯರ್ಸ್ ಗೊತ್ತಿರ್ಬೋದು. ಬಹಳ ಏನು ಈ ಸತಿ ರಿಸಲ್ಟ್ ಬಂದಿದೆ, ಅಡ್ವೊಕೇಟ್ಸ್ ಯಾರೋ ಜೂನಿಯರ್ಸ್ ಬರ್ತಾರೆ ನಮ್ಮ ಆಫೀಸ್ಗೆ ಅಂತ ಅನ್ಕೊಂಡಿರ್ತಾರೆ, ಬರಲ್ಲ ಆಫೀಸಿಗೆ. ಅವರೆಲ್ಲ ಏನಾಗ್ತಿದ್ದಾರೆ, ಬೇರೆ ಬೇರೆ ಫೀಲ್ಡ್ಸ್ ಅಲ್ಲಿ ಸ್ಕೋಪ್ ಜಾಸ್ತಿ ಇರೋದ್ರಿಂದ ಅಲ್ಲಿ ಹೋಗ್ತಿದ್ದಾರೆ. ಸೊ ಒಂದು ಹತ್ತು ಪರ್ಸೆಂಟ್ ಬರ್ಬೋದು ಅಂತ ನನ್ನ ಅನಿಸಿಕೆ. ತಾವು ಅದಕ್ಕೆ ಈಗ ಎಲ್ಲರೂ ಒಪ್ಪಿಗೆ ಸೂಚಿಸಿರ ಅಂತ ಅನ್ಸುತ್ತೆ. ಈಗ ಹತ್ತು ಪರ್ಸೆಂಟ್ ಬಂದ ಜನರಲ್ಲಿ ಮತ್ತೆ ಉಳಿಯೋದೆಷ್ಟು ಹೇಳಿ? ಒಂದು ಐದು ಉಳಿಯೋದು ಕಷ್ಟ ಇದೆ. ಅವ್ರು ಸ್ವಲ್ಪ ನೋಡ್ತಾರೆ, ಇಲ್ಲ ಇಲ್ಲಿ ವಾತಾವರಣ ಇಲ್ಲ, ಏನು ಇನ್ಕಮ್ ಬೇಗ ಜನ ಬರ್ತಾ ಇಲ್ಲ, ಜೂನಿಯರ್ಶಿಪ್ ಹಾಗೆ ನಡೀತದೆ ಅಂತ ಹೇಳಿ ಎಲ್ಲರೂ ಕೂಡ ಮತ್ತೆ ವಾಪಸ್ ಹೋಗೋ ಸಾಧ್ಯತೆ ಇದೆ. ಬೇರೆ ಬೇರೆ ಅವ್ರ ಕೆಲಸ ನೋಡ್ಕೊಂಡು ಇಲ್ಲ ಬೇರೆ ಬೇರೆ ಫೀಲ್ಡ್ಸ್ಗೆ ಹೋಗೋ ಸಾಧ್ಯತೆ ಇದೆ. ಸೊ ಅಂತ ಒಂದು ವಿಚಾರದಲ್ಲಿ ಯಾರು ಜೂನಿಯರ್ಸ್ ಬರ್ತಾರೆ, ನಮ್ಮ ನೀವು ಸೀನಿಯರ್ಸ್ ಕಡೆಯಿಂದ ಸ್ವಲ್ಪ ಎನ್ಕರೇಜ್ಮೆಂಟ್ ಇದ್ರೆ ಅವ್ರು ಆಟೋಮೆಟಿಕ್ಲಿ ಇಲ್ಲಿ ಸರ್ವೈವ್ ಆಗ್ತಾರೆ, ನಮ್ಗೆಲ್ಲ ಒಳ್ಳೇದಾಗುತ್ತೆ. ಈಗ ಅಕಸ್ಮಾತ್ ಆಗಿ ಟಚ್ ವುಡ್, ಈಗ ನಾವು ಇದ್ದೇವೆ, ನಾವು ಮನೇಲಿ ಇಲ್ಲ ಈಗ ಅಂದಾಗ ನಾಳೆ ನಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ, ನಾವು ಇಲ್ಲದ ಸಮಯದಲ್ಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ಏನಾದ್ರೂ ಒಂದು ಲೀಗಲ್ ಸಮಸ್ಯೆ ಬಂದ್ರೆ ಒಂದು ಒಳ್ಳೆ ಒಳ್ಳೆ ಅಡ್ವೊಕೇಟ್ ಸಿಗಲ್ಲ ನಾಳೆ, ಹೌದಾ? ಅಟ್ಲೀಸ್ಟ್ ಅದಕ್ಕೋಸ್ಕರ ಆದ್ರೂ ನಾವು ಜೂನಿಯರ್ಸ್ ಬಂದವರಿಗೆ ಅವ್ರಿಗೆ ಸಹಾಯ ಮಾಡಿ, ಸ್ವಲ್ಪ ಫಿನಾನ್ಷಿಯಲ್ ಸಪೋರ್ಟ್ ಮಾಡಿ, ಅವ್ರಿಗೆ ಒಂದು ಸಸಿ ನೆಟ್ಟು ಹೇಗೆ ಬೆಳೆಸ್ತೇವಲ್ಲ ಆ ರೀತಿ ಅವ್ರಿಗೆ ಪ್ರೊಫೆಷನ್ ಬೆಳೆಸಿದ್ರೆ ಅವರು ಸಾಯೋವರೆಗೂ ನಿಮ್ಮ ಫೋಟೋವನ್ನ ನಿಮ್ ಅವರ ಆಫೀಸಲ್ಲಿ ಹಾಕೊಂಡೇ ಇರ್ತಾರೆ. ಸೊ ಅದನ್ನ ನಾವು ಕೂಡ ಮಾಡಿದ್ದೇವೆ, ನಮ್ಮ ಸೀನಿಯರ್ಸ್ ನಾವು ಅಷ್ಟೇ ಗೌರವ ತೋರಿದ್ದೇವೆ. ಸೊ ಏನೋ ಪ್ರತಿ ಒಂದು ನಾವು ಏನಾದ್ರೂ ಒಂದು ಪ್ರಾಬ್ಲಮ್ ಇರ್ಲಿ, ನಮ್ಮ ಮನೇಲಿ ಊಟ ಮಾಡಬೇಕಾಗ್ಲಿ, ಸೀನಿಯರ್ಸ್ ನೆನ್ಸ್ಕೊಂಡೇ ನೆನ್ಸ್ಕೊಂಡೇವೆ. ಆ ಒಂದು ಮನೋಭಾವನೆ ಈಗಿನ ಜೂನಿಯರ್ಸ್ ಅಲ್ಲೂ ಕೂಡ ಇದೆ ಅಂತ ಭಾವಿಸ್ತೇನೆ. ದಯವಿಟ್ಟು ಅವರಿಗೆ ಸಪೋರ್ಟ್ ಮಾಡಿ ಅಂತ ಎಲ್ಲ ಸೀನಿಯರ್ ಅಡ್ವೊಕೇಟ್ ಕೇಳ್ಕೊಳ್ತೇನೆ. ಅದೇ ರೀತಿ ಜೂನಿಯರ್ಸ್ ಅಡ್ವೊಕೇಟ್ಗೆ ಏನಾದ್ರು ಹೇಳ್ಬೇಕಲ್ವ ಈಗ?
ಎಲ್ಲರೂ ಇನಿಷಿಯಲಿ ಬಂದಾಗ ಏನು ದುಡ್ಡಿನ ಹಿಂದೆನೆ ಓಡೋ ಪ್ರಯತ್ನ ನಡೀತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಕರೆಕ್ಟ್, ದುಡ್ಡು ಇರಬೇಕು, ಕರೆಕ್ಟ್. ಬಟ್ ಈ ಪ್ರೊಫೆಷನ್ ಏನಂತ ಹೇಳಿದ್ರೆ ಅಡಿಕೆ ಮರ ಇದ್ದಂಗೆ.